ಮ್ಯಾಥ್ ಆನ್ಲೈನ್ದಿಂದ ಮಕ್ಕಳ ಕಲಿಕೆ, ಸಂಕಲನ, ವ್ಯವಕಲನ, ಗುಣಾಕಾರ ಹಾಗೂ ಭಾಗಾಕಾರ ಲೆಕ್ಕಗಳನ್ನು ಮಾಡಬಹುದು. ಇದರಲ್ಲಿ ಗದ್ದೆಪ್ಪ ಮಾಡುತ್ತಿರುವಂಥ ಲೆಕ್ಕಗಳು ಸಂಕಲನ. Level second. Next. ಯಾರು ಹೇಳಬಾರ್ದು, ಅವನು ಮಾಡ್ತಾನೆ. ಹಾಂ, ಮಾಡಿ ಮಾಡಿ. Next level. ಹಾಂ, ಯಾವ್ದು ಈಗ? Any digit, two digit numbers ತಗೋ. ಎನಿ ಟೂ ಡಿಜಿಟ್ ನಂಬರ್ಸ್.
1001.
ಯಾವುದು?
1000. 1000.
ಹಾಂ, ಕೂಡಿಸಿ ಈಗ. ಕೊನೆಗೆ ಏನಪ್ಪ ಅಂತಂದರೆ, ನೀವು ಮಾಡ್ತಿದ್ರು ಸಹಿತ ಕೊನೆಗೆ ತಾವೇ ಏನಪ್ಪ ಅಂದ್ರೆ ಕೊನೆಗೆ ಉತ್ತರಗಳು ಬರ್ತಾ ಇದಾವೆ ಇಲ್ಲಿ. ಸೊ ಅದಕ್ಕೆ ನಾವು ಉತ್ತರ ತಪ್ಪಾದ್ರೂ ಸಹಿತ ಅದು ಕರೆಕ್ಟ್ ಮಾಡಿ ಹೇಳ್ತದ, ಹೌದಾ? ಸೊ ಈಗ ಯಾವುದೊಂದೊಂದು ಉತ್ತರವನ್ನು ನೋಡಿಯಪ್ಪ, ಅಲ್ಲಿ ಬಂತು ನೋಡು. 778ಕ್ಕೆ 842ನ್ನು ಒಂದು ಯಾವ್ದಾದ್ರು ತಪ್ಪು ಹಾಕಿ ಹೇಳ್ತೀನಿ. ತಪ್ಪು ನಂಬರ್ ಎಂಟ್ರಿ ಮಾಡು, ಯಾವುದೋ ಒಂದು ನಂಬರ್ ಬೇಗ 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 ಮಾಡು. ಎಂಟ್ರ್ ಕೊಡು, ಎಂಟ್ರ್ ಕೊಡು, ಎಂಟ್ರ್ ಹಾಕೋ. ಅಲ್ಲಿ ತಪ್ಪಂತ ತೋರಿಸ್ತದಲ್ವಾ? ತಪ್ಪಂತ ತೋರಿಸ್ತದೋ? ತೋರಿಸ್ತಾ? ಸೊ ಇದು ಕೊನೆಗೆ ಲಾಸ್ಟ್ ಎಂಡ್ ಬರ್ತದಲ್ಲ ನೋಡಿ, ಕೊನೆಗೆ ಬಂದ ತಕ್ಷಣ ಏನಪ್ಪ ಅಂತ ತಾನೇ ಉತ್ತರವನ್ನು ಕೊಡ್ತದ ಅದು. ಎರಡು ಎಡಿಷನ್ ಮಾಡಿದಾಗ ಎಷ್ಟಾಗುತ್ತೆ ಅಂತ ಏನು. ಸೊ ಹೀಗೆ ನಾವು ಉತ್ತರ ಗೊತ್ತಾಗದೇ ಇದ್ರೂ ಸಹಿತ ಇದ್ರ ಮೂಲಕ ನಾವು ಸರಳವಾಗಿ ತಿಳ್ಕೊತೀವಿ. ಬಟ್ ಇದು ನಿಧಾನ ಇದೆ, ಅಷ್ಟು ಸ್ಪೀಡ್ ಇಲ್ಲ ಇದು, ಅಲ್ವಾ?
ಬಂತು ನೋಡು, ಉತ್ತರಗಳು ಬರ್ತಾ ಇದೆ ನೋಡು. ಕೊನೆಗೆ ಎಂಡಿಗೆ ಬಂದ ತಕ್ಷಣ ಬಂತ ಉತ್ತರ? ಎಸ್, 1020 ಬಂತು ನೋಡಿ. ಸೊ ಹಿಂಗೆ ಕೊನೆಗೆ ಎಲ್ಲವೂ ಏನಪ್ಪ ಅಂದ್ರೆ ಉತ್ತರ ಫಾಸ್ಟಾಗಿ ಕೊನೆಗೆ ಎಂಡಿಂಗ್ ಬರ್ತಾ ಇದಾವೆ ಅವು, ನಮ್ಮ ಉತ್ತರಗಳು ತಪ್ಪಾದರೂ ಸಹಿತ.